ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ವಿಕಾಸ್ ಅಂತ. ಈಗಾಗಲೇ ನೀವೆಲ್ಲರೂ ನ್ಯೂಸಲ್ಲಿ ಎಲ್ಲ ಕಡೆ ನನ್ನ ಬಗ್ಗೆ ನೋಡಿದ್ದೀರಾ. ಇವಾಗ ನಿನ್ನೆ ಬೆಳಿಗ್ಗೆ, ಸೋಮವಾರ ಬೆಳಿಗ್ಗೆ ಒಂದು ಆರು ಇಪ್ಪತ್ತರಂಗೆ ಆಗಿರುವಂಥ ಘಟನೆ, ನಾಗವಾರಪಾಳ್ಯ ಈ ಬೈಯಪ್ಪನಹಳ್ಳಿ ಇದ್ರ ಹತ್ರ ಆಗಿರೋ ಘಟನೆ ಬಗ್ಗೆ ನೀವೆಲ್ಲ ಆಲ್ರೆಡಿ ನೋಡ್ತಾ ಇದ್ದೀರಾ. ಇವಾಗ ನಾನು ಇವಾಗ ಈ ವಿಡಿಯೋ ಏನಕ್ಕೆ ರೆಕಾರ್ಡ್ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನನಗೆ ಇವಾಗ ಫಸ್ಟ್ ಆಫ್ ಆಲ್ ನಾನು thanks ಹೇಳಕ್ಕೆ ಫಸ್ಟ್ ಆಫ್ ಆಲ್ ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು. ಎಲ್ಲ ಕನ್ನಡ ಮೀಡಿಯಾಗೆ, ಎಲ್ಲ ಕನ್ನಡ ಪರ ಸಂಘ ಸಂಘಟನೆಗಳಿಗೂ thanks ಹೇಳ್ತಾ ಇದ್ದೀನಿ ನಾನು. I am sorry, ನಾನು ಮಾತಾಡ್ತಿರೋ ಸ್ವಲ್ಪ ಸ್ಪಷ್ಟ ಇಲ್ಲ ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನನಗಾಗಿರೋ ಇಂಜುರಿಯಿಂದ ನನಗೆ ಬಾಯಿ ಮೂವ್ಮೆಂಟ್ ಸರಿಗೆ ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ನಾನು ಸ- ಸರಿಗೆ ಸ್ಪಷ್ಟವಾಗಿ ಕೆಲವೊಂದು ಪದಗಳು ಬಂದಿಲ್ಲ ಅಂದರೆ ಕ್ಷಮಿಸಿ. ಸೊ ಫಸ್ಟ್ ಆಫ್ ಆಲ್ ನಾನು ಅಜಯ್ ಕುಮಾರ್, ಅಡ್ವೊಕೇಟ್ ಅಜಯ್ ಕುಮಾರ್ ಅವ್ರಿಗೆ ಧನ್ಯವಾದ ಹೇಳ್ತೀನಿ. ಆಮೇಲೆ ಅರುಣ್ ಕುಮಾರ್, ಸೋಷಲ್ ವರ್ಕರ್ ಅವರು ಅವರು ನನ್ನ ಪರ ಬಂದು ನಿನ್ನೆ ನೈಟಿಂದ, ಅಜಯ್ ಕುಮಾರ್ ಅವರು ಆಮೇಲೆ ಅರುಣ್ ಕುಮಾರ್ ಅವರು ನಿನ್ನೆ ನೈಟಿಂದ ಅವರು ಅವರು ಸ್ಟೇಷನಲ್ಲೇ ಇದ್ದರು, ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನಲ್ಲಿ. ಆಮೇಲೆ ನಾರಾಯಣ್ ಗೌಡ ಅವರು, ಆಮೇಲೆ ಅಶ್ವಿನಿ ಗೌಡ ಅವರಿಗೆ ಎಲ್ಲ ತುಂಬ ಧನ್ಯವಾದಗಳು ಹೇಳ್ತೀನಿ. ಎಲ್ಲ ಕನ್ನಡ ಕನ್ನಡ ಸಂಘಗಳಿಗೆ, ಆಮೇಲೆ ಎಲ್ಲ ಮೀಡಿಯಾಗಳಿಗೂ ತುಂಬ ತುಂಬ ಧನ್ಯವಾದಗಳು ಹೇಳ್ತೀನಿ. ಇದು ಎಲ್ಲಕ್ಕಿಂತ ಮಿ- ಹೆಚ್ಚಿನದಾಗಿ ನಾನು ಬೈಯಪ್ಪನಹಳ್ಳಿ ಪೊಲೀಸ್ ಸ್ಟೇಷನ್ ಸಿಬ್ಬಂದಿ ಏನಿದಾರಲ್ಲ, ಅವ್ರಿಗೆ ನಾನು ದೊಡ್ಡ ದೊಡ್ಡ thanks ಹೇಳ್ತೀನಿ. ನಂಗೆ ನಿಜ ಹೇಳ್ಬೇಕಂದ್ರೆ ನನ್ನನ್ನು ಅವರು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು. ನನ್ನ ಮೇಲೆ ಯಾವುದೇ ಯಾವುದೇ ಇದಾಗಲಿ ನನಗೆ ನಾನು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅವರು. ಒಬ್ಬ ವಿಕ್ಟಿಮ್ ವಿಕ್ಟಿಮ್ ಯಾವ ಸ್ಥಿತಿಯಲ್ಲಿದ್ದಾಗ ಹೆಂಗೆ ನೋಡ್ಕೋಬೇಕು ಹಂಗೆ ನೋಡ್ಕೊಂಡಿದ್ದಾರೆ. ನನಗೆ ಮೆಡಿಕಲ್ ಅಸಿಸ್ಟೆನ್ಸ್ ಕೊಟ್ಟಿದ್ದಾರೆ. ಆಮೇಲೆ ನನ್ನ ನಾನು ನನ್ನ ಸೈಡ್ ಆಫ್ the ಸ್ಟೋರಿನೂ ಕೇಳಿ ಕೇಳಿಸ್ಕೊಂಡಿದ್ದಾರೆ. ಆಮೇಲೆ ನನ್ನ ಕಡೆಯಿಂದನೂ.